ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಲ್ಲಿ ಸಂತ ಶ್ರೀ ಸೇವಾಲಾಲ್ರವರ ಎರಡು ನೂರ ಜಯಂತಿ ಆಚರಿಸಲಾಯಿತು ಪಟ್ಟಣದ ತಾಲೂಕಾ ಆಡಳಿತ ಸೌಧದಲ್ಲಿ ಬಂಜಾರ ಸಂಘದ ಅಧ್ಯಕ್ಷರಾದ ಎಂ ವಾಸುದೇವ ನಾಯಕ್ ಹಾಗೂ ತಾಲೂಕಿನ ವಿವಿಧೆಡೆಯ ತಾಂಡಗಳಿಂದ ಆಗಮಿಸಿದ್ದ ಬಂಜಾರ ಸಮುದಾಯದ ಮುಖಂಡರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನರಸಪ್ಪರವರ ನೇತೃತ್ವದಲ್ಲಿ ಹಾಗೂ ತಾಲೂಕಾ ಆಡಳಿತ ಸಿಬ್ಬಂದಿಯವರ ಉಪಸ್ಥಿತಿಯಲ್ಲಿ ಸಂತ ಸೇವಾಲಾಲ್ ಜಯಂತಿ ಆಚರಿಸಲಾಯಿತು ಕೂಡ್ಲಿಗಿ ತಾಲೂಕಿನಲ್ಲಿ ಇರುವ ಸುತ್ತಮುತ್ತಲಿನ ತಾಂಡಾದವರಾದ ನಾಯಕ್ ಡಾವು ಕಾರಭರಿ ಹಾಗೂ ಎಲ್ಲ ಮುಖಂಡರೊಂದಿಗೆ ಜಯಂತಿಯನ್ನು ಸರಳವಾಗಿ ಯಶಸ್ವಿಯಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಎಂ ವಿ ಪ್ರಕಾಶ್ ಕೆ ವೆಂಕಟೇಶ್ ನಿವೃತ್ತ ಟಿವೈ ಎಸ್ ಪಿ ಸವಿಶಂಕರ್ ನಾಯಕ್ ಎಂ ರತ್ನಾನಾಯಕ್ ಬಾಸು ನಾಯಕ್ ದುರ್ಗಾ ನಾಯಕ್ ವಾಗೀಶ್ ತುಳುಜ ತುಳುಜಾ ನಾಯಕ್ ಮಂಜೇಶ್ ಕುಮಾರ್ ಜಿ ಎಸ್ ಡಬ್ಲ್ಯೂ ರವಿ ಕೊಟ್ರೇಶ್ ಭಾಸ್ಕರ್ ಬಾಲಾಜಿ ನಾಯಕ್ ಚಂಪಾ ಚೌಹಾನ್ ಪೂರ್ಯ ನಾಯಕ್ ಪವಿತ್ರ ಹಾಗೂ ನೌಕರರು ಮುಖಂಡರು ಮುಂತಾದವರು ಭಾಗವಹಿಸಿದ್ದರು ಬಂಡೆ ಬಸಾಪುರ ತಾಂಡ ಸೇವಾಲಾಲ್ ಜಯಂತಿ ಪ್ರಯುಕ್ತ ಅನ್ನ ಸಂತರ್ಪಣೆ ಸಂತ ಶ್ರೀ ಸೇವಾಲಾಲ್ ಮಹಾರಾಜರವರ ಎರಡು ನೂರ ಎಂಬತ್ತೇಳನೇ ಜಯಂತಿ ಪ್ರಯುಕ್ತ ತಾಲೂಕಿನ ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆ ಬಸಾಪುರ ತಾಂಡಾದಲ್ಲಿ ತಾಂಡಾದ ಸಮಸ್ತ ಜನತೆಗಾಗಿ ಅನ್ನ ಸಂತರ್ಪಣೆ ಸೇವೆಯನ್ನು ಸಮಾಜ ಸೇವಕಿ ಹಾಗೂ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಸ್ಪರ್ಧಾಕಾಂಕ್ಷಿ ಮತ್ತು ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರಾದ ಚಂಪಾರವರು ಆಯೋಜಿಸಿದ್ದರು ಸರ್ ಎಂದ್ರೆ ಐವತ್ತಿನಿಂದ ಹೆಚ್ಚು ಏನೋ ಜಯಂತಿಗಳನ್ನು ಆಚರಣೆ ಮಾಡ್ತೀವಿ ನಾವು ಆದರೆ ಆ ಜಯಂತಿಗಳು ನಾವು ಇವತ್ತು ಅರಿಬೇಕಾಗಿದೆ ಅದರ ಉದ್ದೇಶ ಮತ್ತು ಅದರ ತತ್ವವನ್ನು ಇವತ್ತು ನಾವು ಅರಿಬೇಕಾಗಿದೆ ಇನ್ನೊಂದು ನಾನು ಎರಡನೇ ಅಂಶಗಳನ್ನು ಹೇಳ್ತೇನೆ ಅದರ ಉದ್ದೇಶ ಮತ್ತು ಸಾಮಾಜಿಕರಣ ಏನು ಏನ್ ಸಾಮಾಜಿಕರಣ್ರೆ ನಾವಿವತ್ತು ಎಲ್ಲ ಜಾತಿಗಳು ಮತ್ತು ಇದರಲ್ಲಿ ನಾವು ಆಚರಣೆ ಮಾಡ್ಕೊಂಡ ಬಂದ್ರೆ ಈ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀವಿ ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಮಾಡ್ತೀವಿ ಶಿವನಾಮ್ ಜಯಂತಿಯನ್ನು ಆಚರಣೆ ಮಾಡ್ತೀವಿ ಆದರೆ ಆ ಆಚರಣೆಗಳನ್ನ ಮಾಡುವಾಗ ಆ ಆಚರಣೆಗಳ ಮೂಲ ತತ್ವವನ್ನು ನಾವು ಅಲ್ಲಿ ಅದರ ಉದ್ದೇಶವನ್ನ ಅರಿತು ನಾವು ಜಯಂತಿಗಳನ್ನ ಆಚರಣೆ ಮಾಡಬೇಕು ಸಾರ್ ಹೇಳ್ದಂಗೆ ಸೇವಾಲಾಲ್ ಅವರ ಹುಟ್ಟು ಆಗದೆ ಇದ್ದಿದ್ರೆ ಸೇವಾಲಾಲ್ ಅವರ ಹುಟ್ಟು ಆಗದೆ ಇದ್ದಿದ್ರೆ ಈ ಸಮಾಜದ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಒಂದ್ ಐದು ನಿಮಿಷ ಯೋಚನೆ ಮಾಡಿದಾಗ ಇದಕ್ಕೆ ಮೂಲ ಪುರುಷರೇ ಇರ್ತಿರ್ಲಿಲ್ಲ ಏಕೆಂದರೆ ಅವರು ಪವಾಡದಿಂದ ಹುಟ್ಟಿರ್ತಕ್ಕಂಥದ್ದು ಮತ್ತು ಅವರು ಪವಾಡವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಾವು ಸೇವಾಲರ ಆರಾಧನೆಯೊಂದಿಗೆ ಮಾರಮ್ಮ ತಾಯಿಯನ್ನು ಕೂಡ ನಾವು ಪ್ರತಿಪಥದಲ್ಲಿ ಪೂಜೆ ಮಾಡ್ತೀವಿ ಮಾರಮ್ಮ ದೇವಿಯ ಒಂದು ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಒಂದು ಅವರ ಸೇವಾಲ ಈ ಸಮಾಜದ ಒಂದು ಅತ್ಯಂತ ದೊಡ್ಡ ಕೊಡುಗೆ ಅವರು ಒಂದು ಘಟನೆ ನಮ್ಮ ಭಜನೆಯಲ್ಲಿ ಅವ್ರು ಕೇಳ್ಕೊಂತ ಹೋಗ್ತಾರೆ ದಗಡಾ ಪಾನೀಯರ ಥಾಳಿ ಬನಾಯರು ಕಲ್ಲಿನ ಒಂದು ಲಗಾರಿಯನ್ನು ಕಟ್ಟಿದ್ರು ಅದು ಸಾಗಮಾಣಿ ಎಲೆಯಿಂದ ತಟ್ಟೆಯನ್ನು ಮಾಡಿದ್ರು ಮಣ್ಣಿನ ಮಟ್ಟಿಯಿಂದ ಅವರು ಕೀರನ್ನು ಮಾಡಿದ್ರು ಅಂತೇಳಿ ಯಾಕೆ ಮಾಡಿದಂದ್ರೆ ಬೆಲೆಗಳನ್ನು ನಿಸ್ಕೊಳ್ತಾ ಅಡುಗೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ಎಲ್ಲರೂ ಬುತ್ತಿ ಕಟ್ಟು ಬರ್ತಿದ್ದಂತೆ ಸ್ನೇಹಿತರು ಸೇವಲಾಗ ಮನ ಬುತ್ತಿ ಕಟ್ಕೊಂಡು ಹೋಗ್ತಿರ್ಲಿಲ್ಲ ಯಾಕಂತಂದರೆ ಅವ್ರದ್ದು ಬಹಳ ಖುಷಿಯಾಗಿದ್ದು ಮಾರಮ್ಮ ದೇವಿ ಆಶೀರ್ವಾದದಿಂದ ಜನ ಮಗು ಒಂದು ಪ್ರವಾಹವನ್ನು ಸೃಷ್ಟಿಸ್ತಾನೆ ನಾವೆಲ್ಲ ಬುತ್ತಿ ಕಟ್ಕೊಂಬತ್ತ ಕಟ್ಟೋದಿಲ್ಲ ತಂದಾಗ ನನ್ನ ಕಟ್ಕೊಂಬರ್ಲಿ ನನಗ ಬುತ್ತಿ ಇದೆ ಮಾಡ್ಕೊಡ್ತೀನಿ ಬರ್ರಿ ಅಂತ ಹೇಳ್ತಾನೆ ಅವಾಗ ತನ್ನ ಪವಾಡದಿಂದ ಕೀರನ್ನ ಮಾಡ್ತಾನೆ ನೀರಿನಿಂದ ಹೋಗವನ್ನು ಮಾಡ್ತಾನೆ ಇದು ಅದನ್ನ ಒಂದು ಪವಾಡತೆಯನ್ನ ಹೇಳೋದಾದ್ರೆ ಇದನ್ನ ಅದನ್ನ ಧಾರ್ಮಿಕ ನಂಬಿಕೆಯಿಂದ ಹೇಳೋದಾದ್ರೆ ಸಾಕಷ್ಟು ವ್ಯಸಂಗ ಮುಕ್ತ ಭಾ ಸಮಾಜ ಕಟ್ಟಬೇಕಂತ ಹೇಳಿ ಅದು ಎಲ್ಲಿ ಆಗಿದೆಯಾ ಅಂತ ಪ್ರಶ್ನೆ ಮಾಡೋದಾದ್ರೆ ಆಗಿದೆ ಎಲ್ಲಿ ಆಗಿದೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಸಾಕಷ್ಟು ಅಂದ್ರೆ ಸುಮಾರು ನಲವತ್ತರಿಂದ ಐವತ್ತು ಪರ್ಸೆಂಟ್ ಈ ಒಂದು ವ್ಯಸನ ಮುಕ್ತ ಒಂದು ಜೀವನದಿಂದ ಮುಕ್ತರಾಗಿ ಹೊರಗೆ ಹಾಗಾಗಿ ಇವತ್ತು ಸಾಕಷ್ಟು ಶಿಕ್ಷಣವನ್ನು ಪಡೆದಿರ್ತಕ್ಕಂಥದ್ದು ಆದ್ರೂ ಕೂಡ ನಾವು ಶಿಕ್ಷಣದಲ್ಲಿ ತುಂಬ ಹಿಂದೆ ಇದೀವಿ ಎಲ್ಲಿ ಇತ್ತೀಚೆಗೆ ಅಂದ್ರೆ ಕೆಲವೇ ಕೆಲವು ತಾಂಡಗಳಲ್ಲಿ ಅದು ಯಾರ ಪ್ರಭಾವದಿಂದ ಗೊತ್ತಿಲ್ಲ ಸಾಕಷ್ಟು ಅಂದರೆ ನೂರಕ್ಕೆ ನೂರಷ್ಟು ಶಿಕ್ಷಣವನ್ನು ಪಡೆದಿದೆ ಇನ್ನು ನಾವು ಈಗಡೆ ಕೊಪ್ಪಳ ಗದಗ ರಾಯಚೂರು ಮತ್ತೆ ಗುರುಗುರ ಕಡೆಗೆ ಹೋದಾಗ ನಮ್ಮಲ್ಲಿ ಸುಮಾರು ಎಪ್ಪತ್ತು ವರ್ಷದ ಮಕ್ಕಳು ಇವತ್ತು ಶಿಕ್ಷಣದಿಂದ ಇದನ್ನು ನಮ್ಮ ವಚಿತರಾಗ್ತಾರೆ ಇದರ ಉದ್ದೇಶ ಜಯ ಶಿವಲಾಲ್ ಜಯಂತಿ ಇನ್ನೂರ ಎಂಬತ್ನಾಳ ಜಯಂತಿ ಪರವಾಗಿ ನಾಲ್ಕು ಆಡಳಿತ ಮಂಡಳಿಯಿಂದ ಕೇರಳ ಎಲ್ಲ ಮಾತಾಡಿದ್ದಾರೆ ಮತ್ತೆ ಪದೇ ಪದೇ ಮಾತಾಡುತ್ತಾಳೆ ಶೋ ಮಾತಾಡಿದರು ವಿಮೇಶ್ ಮಾತಾಡಿದ ನಮ್ಮ ತೋಚ ನಾಯ್ಕ ನಮ್ಮ ಎಷ್ಟು ಮಾತಾಡಿದ್ರು ಜಯ ಸರ್ ಮಾತಾಡಿದ್ರು ಓಕೆ ಮತ್ತೆ ಮತ್ತೆ ಇದು ಮತ್ತೆ ನಾವು ಇದೀವಿ ಅಂದ್ರೆ ಜಾಗ ಮಾಡಲಿಕ್ಕೆ ಕಷ್ಟ ಮಾಡ್ಕೊಡೋಕೆ ಶಾಸಕರು ಹೇಳಿದೀವಿ ಎಲ್ಲ ಮೂರು ಎರಡ್ ಸಾವಿರದ ಹದಿನೆಂಟರಿಂದ ನಾವು ಪ್ರಯತ್ನ ಪಡ್ತಾ ಇದೀವಿ ಜಾಗಕ್ಕೆ ಆ ಜಾಗ ಅಂತ ಆಯ್ತು ಅಂದ್ರೆ ರೆ ನಮ್ಮ ಸೋದರ ಹೇಳ್ದಂಗೆ ಅದೇ ಜಾಗದಲ್ಲಿ ನಾವು ಒಂದು ಭವನ ಮಾಡಿ ಏನ್ ನಮ್ಮ ಗುಳೆ ಹೋಗ್ಲಾರ ಆ ಮಕ್ಕಳಿಗೆ ಅಲ್ಲಿ ಅಲ್ಲಿ ಸ್ಕೂಲ್ ಕಟ್ಟಿ ಅವ್ರ ತಾಯಿ ಗುಡಿಯಾಗ ಹೋಗ್ತಾರೆ ಸೊ ಅಲ್ಲಿಗೆ ನಾವು ಅವ್ರನ್ನ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಅನುಕೂಲ ಮಾಡಿಕೊಳ್ಳುವಂಥ ಜಾಗ ಕೊಟ್ಟರು ನಮಗೆ ಇದೊಂದು ಒಳ್ಳೆ ಇದಾಗುತ್ತೆ ನಮ್ಮ ಭಾವನೆ ಮತ್ತು ಎಲ್ಲ ನಾನು ಜಾಸ್ತಿ ಮಾತಾಡ್ಕೊಂಡು ಇಷ್ಟಪಡೋದಿಲ್ಲ ಎಲ್ಲ ನೀವೆಲ್ಲ ಮಾತಾಡಿದ್ದೀರ ಎಲ್ಲ ನಮ್ಮ ತಾಲೂಕಿನಿಂದ ಎಲ್ಲ ನಾಡಿನಿಂದ ಬಂದಿರೋದ್ರಿಂದ ಎಲ್ಲ ನಮ್ಮ ಹಿರಿಯರು ಮತ್ತು ಸೋದರ ಸೋದರಿಗಳಿಗೆ ವಂದನೆಗಳು ಥ್ಯಾಂಕ್ ಯು ಪಂಜಾಬ್ ಸಮುದಾಯದ ತಾಲೂಕು ಅಧ್ಯಕ್ಷರಾಗಿ ಸಮುದಾಯದ ಮಕ್ಕಳಿಗೆ ವಸತಿ ನಿಲಯ ಹಾಗೆಯೇ ಭವನ

ય કામ झालं ના કેલા નમ ત્યાં માં ગાલા રે ઓ નંગ કે ત્યાં માં ન માં ન માં મરલા ને લબ

디사레 <놀람> 디사레죠 <놀람> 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 <놀람>